ಅದನ್ನ ಸರ್ಕಾರದಿಂದ ರೈತರಿಗೆ ಬೇಗ ಏನು ಬೇಗ ಕೊಡ್ಸೋದು ಇದೆಲ್ಲ ಮತ್ತೆ ದರ ಏನ್ ಇವತ್ತು ನಾವು ರೂಪಾಯಿ ಹಾಲಿಗೆ ದರ ಬೇಕು ಅಂತ ಹೇಳಿದ್ರು ಕೊಡ್ತಾ ಇದ್ರು ಮೂವತ್ತೆರಡುವರೆ ಕನಿಷ್ಠ ಮೂವತ್ತೆರಡು ಸದ್ಯಕ್ಕೆ ಏನು ಮೊನ್ನೆ ಐದನೇ ಕಡಿಮೆ ಮಾಡಿದಾರೋ ಅದನ್ನ ಫಾಸ್ಟ್ ಸ್ಟ್ಯಾಂಡ್ ಆದ್ರೆ ಮಾಡಿ ಮುಂದಿನ ತಿಂಗಳಲ್ಲಿ ನಲವತ್ತೈದು ರೂಪಾಯಿ ಅಥವಾ ಐವತ್ತು ರೂಪಾಯಿ ಒಂದು ಮೀಟರ್ ಹಾಲಿಗೆ ಕೊಡದೇ ಇದ್ರೆ ರೈತರ ಏನು ಹೈನುಗಾರಿಕೆ ಒಂದು ಉದ್ದಿಮೆ ಹಾಳಾಗೋದು ಈಗ ಹಾಲಿಗಳಲ್ಲಿ ಆಗ್ಲೇ ಸ್ಟಾರ್ಟ್ ಮಾಡ್ಬಿಡಿದಾರೆ ಹಿಂಗೇನ್ ಪಾಲ್ ಪಡೆದು ಇನ್ನೇ ಇನ್ನ ಇನ್ನೇನಕಪ್ಪ ಮಾರ್ಕೊಂಡ್ಬೇಡ ಸುಮ್ಮನೆ ಇದೇನು ಆಗೋದಿಲ್ಲ ಅಂತ ಆ ರೀತಿ ಅಲ್ಲೇ ಒಂದು ಸಹಕಾರಿ ಒಂದು ಕೋಲಾರ ಆಲೂ ಕೂಡ ಅಥವಾ ಕರ್ನಾಟಕ ಹಾಲು ಮಹಾಮಂಡಳಿ ಅಂತ ನಾವ್ ಏನ್ ಇಟ್ಕೊಂಡಿದೀವಿ ಇದೆಲ್ಲ ಪೆಟ್ಟಾಗಬಹುದು ಅದನ್ನ ತೈಬಿಟ್ಟು ನಮ್ಮ ಕೋಲಾರ ಹಾಲು ಕಾರ್ಯಕಾರಿ ಮಂಡಳಿ ಇರ್ಬೋದು ಅಥವಾ ಅಧಿಕಾರಶಾಹಿ ವರ್ಗರ್ ಇರ್ಬೋದು ಎಲ್ರೂ ಮನಸ್ಸು ಮಾಡಿ ಏನು ಈ ಕೂಡ್ಲೆ ಪಶುವಾರ ತರ ಇಡಿಸ್ಬೇಕು ಮತ್ತೆ ರೇಟು ಹೆಚ್ಚಿಸ್ಬೇಕು ಮತ್ತೆ ಹೆಚ್ಚಿನ ರೀತಿಯಲ್ಲಿ ಹಾಲಿನ ಮಿಷಿನ್ಗಳು ಚಾಪ್ ಬಟರ್ಗಳು ಮತ್ತೆ ಮ್ಯಾಟೆಗಳು ತುಂಬಾ ನಮ್ಮ ತಾಲೂಕು ಅವಶ್ಯಕತೆ ಇದೆ ಇದೆಲ್ಲ ತರಿಸ್ತಾರೆ ಮತ್ತೆ ಈ ಸಮಸ್ಯೆಗಳನ್ನ ಸರ್ಕಾರದ ಮಟ್ಟಕ್ಕೆ ಹಾಲು ನಮ್ಮ ಭಾಗಿಸಿದ್ರೆ ಎಲ್ಲ ಅಧಿಕಾರಿಗಳು ತಗೊಂಡೋಗ್ತಾರೆ ಮತ್ತೆ ಇನ್ನೊಂದು ಒಳ್ಳೆ ಅಧಿಕಾರವರೆಗೆ ನಮ್ಗೆ ದಿನ ಒಳ್ಳೆ ಗುಣಮಟ್ಟ ಕಾಯ್ದುಕೊಂಡಿದ್ದಾರೆ ಅದಕ್ಕೆ ನಾವೆಲ್ಲ ಅವರಿಗೆ ಚಿರಋಣಿ ಆಗ್ಬೇಕು ಅದು ಹೇಳುತ್ತಾ ಈ ಪ್ರತಿಭಟನೆಗೆ ಆಗಮಿಸಿ ಸಹಕರಿಸಿದ ಮತ್ತೆ ನಮ್ಮ ಮೀಡಿಯಾ ಇತರರಿಗೂ ಮತ್ತೆ ನಮ್ಮ ಪೊಲೀಸ್ ಇಲಾಖೆ ನಮ್ಮ ಮೇಡಮ್ ಅವ್ರಿಗೂ ಮತ್ತೆ ನಮ್ಮ ಸಾರ್ ಅವ್ರಿಗೂ ಎಲ್ರಿಗೂ ಒಂದಷ್ಟ ಅದೇ ರೀತಿ ನಮ್ಮ ಚಿನ್ನಳ್ಳಿ ಗೋಪಾಲ್ ಅವ್ರಿಗೂ ಸ್ವಾಗತ ಹೇಳ್ತಾ ನಮ್ಮ ಹಿರಿಯರು ನಮ್ಗಿಂತ ಜೋರಾಗಿ ಅಲ್ಲಿ ಜೋರಾಗಿ ಮಾತಾಡ್ತಾನೆ ಇದು ನಮ್ಮ ಸ್ನೇಹಿತರು ಈ ಒಂದು ಪ್ರತಿಮೆ ಸಹಕರಿಸಿದ ನಿಮ್ಗೆಲ್ರಿಗೂ ಒಂದಿಸಿ ನಮ್ಮ ಮಾತು ಒಂದು ನಿಮಿಷ ಮನವಿ ಕೊಟ್ಟು